Good morning friends. ನಮ್ಮ ಬದುಕಿಗೆ ಅವಶ್ಯಕವಾಗಿ ಇರುವ ಶಬ್ದಗಳು ಇಂಗ್ಲೀಷಲ್ಲಿ ತುಂಬ ಇವೆ. ಅವುಗಳನ್ನ ತಿಳ್ಕೊಂಡ್ರೆ ಒಳ್ಳೆಯದಾಗುತ್ತೆ. ಹಾಗೆ ಅವುಗಳ ಅರ್ಥ ಕನ್ನಡದಲ್ಲಿ ಓದಿದ್ರೆ ತುಂಬ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳುತ್ತಾ ಈ ಇವತ್ತಿನ ಮೊದಲೇ word three six nine zero contrary ಅಂದರೆ ವಿರುದ್ಧ. ಸ್ಪೆಲ್ಲಿಂಗ್ ನೋಡಿ, C O N T R A R Y, contrary ಅಂದರೆ ವಿರುದ್ಧ. ನಂತರ three six nine one opposite ಅಂದರೆ ವಿರುದ್ಧ ಆಗುತ್ತೆ. O P P O S I T E. ಆಯಾ ಸಂಬಂಧ ಆಯಾ ಸಂದರ್ಭದಲ್ಲಿ ಕಾಂಟ್ರರಿ ಅಥವಾ ಅಪೋಸಿಟ್ ಉಪಯೋಗ ಮಾಡಬೇಕಾಗುತ್ತೆ. ನಂತರ three six nine two costly ಅಂದರೆ ಹೆಚ್ಚು ಬೆಲೆಯ ಅಥವಾ ದುಬಾರಿ ಆಗುತ್ತೆ. ಕಾಸ್ಟ್ಲಿ ಸ್ಪೆಲ್ಲಿಂಗ್ ನೋಡಿ, C O S T L Y. ನಂತರ three six nine three expensive ಅಂದರೆ ವಿಶ್ವಾಸಾರ್ಹ ಆಗುತ್ತೆ. ಸ್ಪೆಲ್ಲಿಂಗ್ ನೋಡಿ, E X P E N S I V E, expensive ಅನ್ಬೇಕು. Last word three six nine four believable ಅಂದರೆ ವಿಶ್ವಾಸಾರ್ಹ ಅಥವಾ ನಂಬಿಕೆಗೆ ಅರ್ಹ ಅಂತ ಹೇಳ್ಬೋದು. ಅಂದರೆ ಬಿಲಿಯಬಲ್ ಅನ್ಬೇಕು. ಸ್ಪೆಲ್ಲಿಂಗ್ ನೋಡಿ, B E L I E V A B L E. ಮತ್ತೆ ಮಾಡ್ತೀನಿ ನೋಡಿ, B E L I E V A B L E, believable ಆಗುತ್ತೆ. ಬಿಲಿಯಬಲ್ ಅಂದರೆ ವಿಶ್ವಾಸಾರ್ಹ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಮಧ್ಯಾಹ್ನ ಕ್ಲಾಸ್ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ತಿಳ್ಕೊಳ್ಳೋಣ, ಕನ್ನಡ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋಣ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word, thank you very much.